ಮಹಿಳೆಯರಿಗೆ ಅವಮಾನ ಮಾಡೋರು ನಿಮ್ಗೆ ಯಾವ ನೈತಿಕ ಇಲ್ಲ ಇಲ್ಲ ನಿಮ್ಗೆ ಯಾವ್ದು ಯಾವ್ದು ನೈತಿಕತೆ ಇಲ್ಲ ನಿಮ್ಗೆ.
ಸಿಐಡಿಗೆ ಸಿಕ್ಕಿಬಿದ್ದ ಸಿ.ಟಿ ರವಿ ಕೇಳಿದ್ದು ಸುಳ್ಳಾಗಲಿಲ್ಲ, ಹೇಳಿದ್ದು ಸುಳ್ಳಾಗಲಿಲ್ಲ.
ಹಿಂದುತ್ವ ಬಗ್ಗೆ ಮಾತಾಡ್ತೀವಿ, ಹಿಂಗೆ
First Voice News ವಾಹಿನಿಯ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇಷ್ಟು ದಿನ ನಾನವನಲ್ಲ ನಾನವನಲ್ಲ ಅಂತಿದ್ದ ಸಿ.ಟಿ ರವಿಗೆ ಈಗೊಂದು ಸಂಕಟ ಎದುರಾಗಿದೆ. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಚಳಿ ಬಿಡಿಸೋದಕ್ಕೆ ಹೋಗಿ ತಾನೇ ಗಡಗಡ ನಡುಗಿ ಹೋಗಿದ್ದ ಸಿ.ಟಿ ರವಿ ಆ ಒಂದು ಕೆಟ್ಟ ಪದ ಬಳಸಿದ ಕಾರಣಕ್ಕೆ ಈಗ ಮತ್ತೆ ಕಾನೂನಿನ ಕಷ್ಟವನ್ನ ಎದುರಿಸಬೇಕಾಗಿದೆ.
ತಾಯಂದ್ರು ಇದ್ರಲ್ಲ ತಾವು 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 ಹೆಣ್ಮಕ್ಳು ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಮ ನಿಮ್ಮ ನಿಮಗೆ ತಾಯಂದ್ರು ಮಕ್ಳಿಲ್ವಾ? ನಿಮಗೆ ಮಕ್ಳಿಲ್ವಾ? ನಿಮ್ಗೆ ನಿಮಗೆ ತಾಯಿ ಇಲ್ವಾ? ಏನ್ ಮಾಡ್ತಾ ಇದ್ದೀರಿ ನೀವು?
ತಮ್ಮೆಲ್ಲರ ಮೊಬೈಲ್ದಲ್ಲೂ ಅದಿದೆ. ಅವ್ರು ಏನ್ ಅಂದಿದ್ದಾರೆ ಅಂತ ಅವ್ರು ಸುಳ್ಳು ಹೇಳ್ತಾರೆ. ತಮಗೆಲ್ಲರಿಗೂ ಗೊತ್ತು, ರಾಜ್ಯದ ಜನರಿಗೂ ಗೊತ್ತು, ಬಿಜೆಪಿಯ ನಾಯಕರುಗಳಿಗೂ ಗೊತ್ತು. ನನಗೆ ಆ ಪದವನ್ನ ಬಳಸ್ಲಿಕ್ಕೆನೆ ತುಂಬಾ ಅಸಹ್ಯ ಆಗತ್ತೆ.
ಇಲ್ಲಿಯ ತನಕ ನಾನು ಆ ಪದವನ್ನ ಬಳಸಿಯೇ ಇಲ್ಲ, ನಾನು ಫ್ರಸ್ಟ್ರೇಟ್ ಅಂತ ಹೇಳಿದ್ದೆ ಅಂತ ಎಲ್ಲರನ್ನ ಯಾಮಾರಿಸಿದ್ದ ಸಿ.ಟಿ ರವಿಗೆ ಈಗ ಸಿಐಡಿ ನಿಧಾನವಾಗಿ ಒಂದು ತಪರಾಕಿ ಬೀಸಿದೆ. ಸದನದಲ್ಲಿ ಸಿ.ಟಿ ರವಿ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಆರೋಪಿಸಿದ ಪದವನ್ನೇ ಬಳಸಿದ್ದಾರೆ ಅನ್ನೋದು ಖಾತ್ರಿಯಾಗಿದೆ. ಒಂದಲ್ಲ ಎರಡಲ್ಲ, ಏಳು ಸಲ ಸಿ.ಟಿ ರವಿಯವರು ಆ ಆಕ್ಷೇಪಾರ್ಹ ಪದವನ್ನ ಬಳಸಿದ್ದಾರೆ ಅಂತ ತಿಳಿದು ಬಂದಿದೆ.
ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ನನಗೆ ಆ ಮಾತನ್ನ ಒಮ್ಮೆ ಎಲ್ಲ ಹತ್ತು ಬರೆ ಹೇಳಿ ನನ್ನನ್ನ ತೇಜೋವಧೆ ಮಾಡಿದ್ರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು. ಇರುವಂತ ನಮ್ಮವ್ರಿಗೇನೆ ಅದು ಸದನದಲ್ಲಿ ಈ ರೀತಿ ಮಾತಾಡಿದ್ರೆ.
ಸದನದಲ್ಲಿ ನಡೆದಂತಹ ಈ ಪ್ರಕರಣದ ವಿಡಿಯೋ ಹಾಗೂ ಆಡಿಯೋ ತುಣುಕನ್ನ ನೀಡುವಂತೆ ರಾಜ್ಯ ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣೆ ಇಲಾಖೆಗೆ ಸಿಬಿಐ ಮನವಿ ಮಾಡಿತ್ತು. ಈ ಮೂಲಕ ಸುಮಾರು ನಾಲ್ಕು ಗಂಟೆ ವಿಡಿಯೋ ಪಡೆದುಕೊಂಡ ಸಿಐಡಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿ ಖಚಿತಪಡಿಸಿಕೊಳ್ಳಲು ನಿರ್ಧಾರ ಮಾಡಿತ್ತು. ಇದೀಗ ಆ ವಿಡಿಯೋದಲ್ಲಿ ಇರುವಂತಹ ಧ್ವನಿ ಸಿ.ಟಿ ರವಿ ಅವರದ್ದೇ ಅಂತ ಖಚಿತವಾಗಿದೆ ಅನ್ನೋ ಮಾಹಿತಿ ಬಂದಿದೆ. ಜೊತೆಗೆ ಅದೇ ಪದವನ್ನ ಬಳಸಿದ್ದು ನಿಜ ಅಂತಾನೂ ಗೊತ್ತಾಗಿದೆ. ಇದೇ ಕಾರಣಕ್ಕೋ ಏನೋ ಈ ಹಿಂದೆ ಸಿ.ಟಿ ರವಿಯವರು ಧ್ವನಿ ಪರೀಕ್ಷೆಗೆ ಒಳಗಾಗುವುದಕ್ಕೂ ನಿರಾಕರಿಸಿದ್ರು ಅಂತ ಸುದ್ದಿಯಾಗಿತ್ತು. ಜೊತೆಗೆ ಸಿ.ಟಿ ರವಿ ಸದನದಲ್ಲಿ ಆ ರೀತಿಯಾಗಿ ಮಾತನಾಡಿದ ಕುರಿತು ಯಾವುದೇ ಆಡಿಯೋ ವಿಡಿಯೋ ಇಲ್ಲ ಅಂತ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಕೂಡ ತಿಳಿಸಿದ್ರು. ಈಗ ಇದಕ್ಕೆ ವ್ಯತಿರಿಕ್ತವಾಗಿ ರವಿ ಅವರು ಸದನದಲ್ಲಿ ಅವಾಚ್ಯ ಶಬ್ದ ಪದ ಬಳಸಿದ್ದಾರೆ ಅನ್ನೋದು ಸಾಬೀತಾಗುವ ಹಂತಕ್ಕೂ ಹೋಗಿದೆ.
ಅದು ಯಾ ಅಂದ್ರೆ ನಿನ್ನೆ ಪರ್ಟಿಕ್ಯುಲರ್ ಇದ್ರಾಗ ನಮ್ಗೆ ಎಲ್ಲಿ ಸಿಕ್ಕಿಲ್ಲ ಅವ್ರಿಗೆ ಹಿಂಗೆ ಬೈದಿದ್ದು ಇದಾದದ್ದು. ಯಾಕಂದ್ರೆ ನಮ್ಮ ಸದನ ಸದನ ಅಡ್ಜರ್ನ್ ಆದ್ರೆ ಅವು ಬಂದಕ್ಕೆ ಆಟೋಮೆಟಿಕ್ಲಿ. ಅದು ನಮಗೆ ಎಲ್ಲಿ ಸಿಕ್ಕಿಲ್ಲ. ಅವರು ಯಾರೋ ಮೊಬೈಲ್ ಗಿಬೈಲ್ ಮಾಡ್ಕೊಂಡು ನಮ್ಮ ಕಡೆ ಏನು ಬಂದಿಲ್ಲ. ನಮಗೆ ಮತ್ತು ಅವು ಸಾಕ್ಷಿನೂ ಅಲ್ಲ, ಅವು ಅಥೆಂಟಿಕ್ ಅಲ್ಲ. ಅವು ನಮಗೇನು ಸಿಗಬೇಕಾಗಿತ್ತು ಅವು ಸಿಕ್ಕಿಲ್ಲ.
ಈ ಮಾತು ಹೇಳಿದ್ದಾರೆ ಎನ್ನುವ ಆರೋಪದ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರವು ಸಿಟಿ ರವಿಯವರನ್ನ ನಡೆಸಿಕೊಂಡಂತಹ ರೀತಿಯು ಪ್ರಶ್ನೆ ಹುಟ್ಟುವಂತೆ ಮಾಡಿದೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆಯ ವ್ಯಕ್ತಿಗಳು ಗೂಂಡಾಗಳ ಹಾಗೆ ವರ್ತಿಸಿದ್ದು ಕೂಡ ಸಹಿಸುವಂತದ್ದಾಗಿರಲಿಲ್ಲ. ಇವರೆಲ್ಲ ಕಾನೂನು ಹಾಗೂ ಹಕ್ಕುಗಳನ್ನ ರಕ್ಷಣೆ ಮಾಡುವಂತಹ ವ್ಯಕ್ತಿಗಳು ಅಂತ ನಾವು ನಂಬಿದ್ದೇ ತಪ್ಪು ಅನ್ನೋ ಭಾವನೆ ಹುಟ್ಟು ಹಾಕಿದ್ದು ಕೂಡ ಸುಳ್ಳಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಆ ದಿನ ಆಕ್ಷೇಪಾರ್ಹ ಮಾತುಗಳನ್ನಾಡಿದ್ದನ್ನ ಅವರೇ ಒಪ್ಕೊಂಡಿದ್ದಾರೆ. ಹಣ, ಹೆಂಡ, ತೋಳಿನ ಬಲದಿಂದ ಗೆದ್ದು ಬಂದೋರು ಮಾಡುವ ರಾಜಕೀಯ ಇದಕ್ಕಿಂತ ಭಿನ್ನವಾಗಿರೋದಿಲ್ಲ. ಇದಕ್ಕೆ ಯಾವ ಪಕ್ಷಗಳೂ ಹೊರತಲ್ಲ. ಇವರಿಗೆ ಶಿಕ್ಷೆಯ ಭಯವೂ ಇಲ್ಲವಾಗಿರೋದ್ರಿಂದ ಇಂತಹ ಘಟನೆಗಳು ಪುನರಾವರ್ತನೆಯಾಗುತ್ತಲೇ ಇರುತ್ತೆ. ಈಗಲೂ ಅಷ್ಟೇ, ಆ ಧ್ವನಿ ಹಾಗೂ ಆ ಪದ ಸಿಟಿ ರವಿ ಬಳಸಿದ್ದು ನಿಜ ಅಂತ ಸಾಬೀತಾದ್ರೂ ಸೂಕ್ತ ಕಾನೂನು ಕ್ರಮ ಜರುಗುತ್ತೆ ಅಂತ ನಿರೀಕ್ಷೆ ಮಾಡೋದು ಮಾತ್ರ ಕಷ್ಟ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.